ವಿಜಯ್ ದೇವರಕೊಂಡ ರಶ್ಮಿಕಾಗೆ ಉಂಗುರ ಹಾಕಿದ್ದಾರೆ. ಇಷ್ಟು ದಿನ ನಾವಿಬ್ಬರು ಫ್ರೆಂಡ್ಸ್ ಫ್ರೆಂಡ್ಸ್ ಅಂತ ಹೇಳಿಕೊಂಡು ಎಲ್ಲರ ಫಾಲೋವರ್ಸ್ ಕಿವಿಗೆ ಹೂ ಇಡುತ್ತಿದ್ದ ರಶ್ಮಿಕಾ ಹಾಗೂ ವಿಜಯ್ ದೇವರಕೊಂಡ ಈಗ ಅಧಿಕೃತವಾಗಿ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ. ಶ್ರೀವಲ್ಲಿ ರಶ್ಮಿಕಾ ಮಂದಣ್ಣಂಗೆ ಕೂಡಿ ಬಂತು ಕಂಕಣ ಭಾಗ್ಯ. ಪ್ರೀತಿಸಿದ ಹುಡುಗನಿಗೆ ರಶ್ಮಿಕಾ ಹಾಕಿದ್ಲು ಉಂಗುರ. ಅಂತೂ ಇಂತೂ ರಶ್ಮಿಕಾ ಬಳಗದಿಂದ ದೊಡ್ಡ ಸಮಾಚಾರವೊಂದು ಹೊರಬಂದಿದೆ. ನಟಿ ರಶ್ಮಿಕಾ ಮಂದಣ್ಣ ಪ್ರೀತಿಸಿದ ಹುಡುಗ ಮನದರಸ ವಿಜಯ್ ದೇವರಕೊಂಡ ಜೊತೆ ದಾಂಪತ್ಯ ಜೀವನ ಶುರು ಮಾಡಲು ಹೊರಟಿದ್ದಾರೆ. ಅದರ ಮೊದಲ ಹೆಜ್ಜೆಯಂತೆ ಈಗ ಇಬ್ಬರು ಉಂಗುರ ಬದಲಾಯಿಸಿಕೊಂಡಿದ್ದಾರೆ. ಹಾಗಾದರೆ ಅವರಿಬ್ಬರ ಮದುವೆ ಯಾವಾಗ, ಅವರ ನಿಶ್ಚಿತಾರ್ಥ ಯಾವ ರೀತಿ ಆಯಿತು ಅನ್ನೋದನ್ನು ಈ ವಿಡಿಯೋದ ಮೂಲಕ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ನೀವು ವಿಡಿಯೋನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಈವಾಗಲೇ ಒಂದು ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಕರ್ನಾಟಕದಿಂದ ಹೋಗಿ ಟಾಲಿವುಡ್, ಕಾಲಿವುಡ್, ಬಾಲಿವುಡ್ನಲ್ಲಿ ಮೋಡಿ ಮಾಡಿ ಇಂಡಿಯನ್ ಇಂಡಸ್ಟ್ರಿಯಲ್ಲಿ ಸೌಂಡ್ ಪ್ಲಸ್ ಟ್ರೆಂಡ್ ಸೃಷ್ಟಿಸಿರುವ ಕಿರಿಕ್ ಬ್ಯೂಟಿ ಸ್ಟಾರ್ ನಾಯಕಿಯರನ್ನೆಲ್ಲ ಸೈಡ್ಗೆ ಸರಿಸಿ ನಂಬರ್ 1 ನಾಯಕಿ ಪಟ್ಟಕ್ಕೇರಿದ್ದಾಳೆ. ಕಾಲಿವುಡ್, ಟಾಲಿವುಡ್, ಬಾಲಿವುಡ್ ಹೀಗೆ ಎಲ್ಲ ಇಂಡಸ್ಟ್ರಿಯಲ್ಲೂ ಮೆರವಣಿಗೆ ಹೊರಟಿರುವ ಈ ಕೂರ್ಕುವರಿ ನಿಶ್ಚಿತಾರ್ಥದ ವಿಚಾರವಾಗಿ ಸುದ್ದಿಯಲ್ಲಿದ್ದಾರೆ. ಬಾಲಿವುಡ್ ಹಾಗೂ ಟಾಲಿವುಡ್ ಬಣ್ಣದ ಜಗತ್ತಿನಲ್ಲಿ ನಂಬರ್ 1 ನಾಯಕಿ ಪಟ್ಟಕ್ಕೇರಿರುವ ರಶ್ಮಿಕಾ ಮಂದಣ್ಣ ಈಗ ಎಂಗೇಜ್ಮೆಂಟ್ ಆಗಿದ್ದಾರೆ. ಹೀಗೊಂದು ಪಕ್ಕ ಸುದ್ದಿ ಬಾಲಿವುಡ್ನಿಂದ ಬಂದಿದೆ. ರಶ್ಮಿಕಾಗೆ ಉಂಗುರ ತೊಡಿಸುವ ಆ ಚೆಲುವ ಯಾರು ಅನ್ನೋದು ನಿಮಗೀಗಾಗಲೇ ಗೊತ್ತಿರಬೇಕಲ್ಲ. ಗೊತ್ತಿಲ್ಲದವರಿಗೆ ಈಗ ಉತ್ತರ ಸಿಕ್ಕಂತಾಗಿದೆ. ಟಾಲಿವುಡ್ ಸೆನ್ಸೇಷನ್ ಸ್ಟಾರ್ ವಿಜಯ್ ದೇವರಕೊಂಡ ರಶ್ಮಿಕಾಗೆ ಉಂಗುರ ಹಾಕಿದ್ದಾರೆ. ಇಷ್ಟು ದಿನ ನಾವಿಬ್ಬರು ಫ್ರೆಂಡ್ಸ್ ಅಂತ ಹೇಳ್ಕೊಂಡಿದ್ದವರು ಈಗ ಅಧಿಕೃತವಾಗಿ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ. ಇವರಿಬ್ಬರ ನಿಶ್ಚಿತಾರ್ಥದ ಬಗ್ಗೆ ಹಿಂದೆಯೂ ಹತ್ತಾರು ಗಾಸಿಪ್ಗಳು ಬಂದಿದ್ವು. ಆದರೆ ಈಗ ಬಂದಿರೋದು ಪಕ್ಕಾ ಸುದ್ದಿ. ಇಬ್ಬರೂ ಉಂಗುರ ಬದಲಿಸಿಕೊಂಡು ಸಪ್ತಪದಿ ತುಳಿದು ಸತಿಪತಿಗಳಾಗಿ ಬಾಳೋದಕ್ಕೆ ತಯಾರಿ ಮಾಡ್ಕೋತಾ ಇದ್ದಾರೆ. ಇಬ್ಬರ ನಿಶ್ಚಿತಾರ್ಥದ ವಿಚಾರ ಘೋಷಣೆವಾಗುವುದೊಂದೇ ಬಾಕಿಯಾಗಿದೆ. ವಿಜಯ್ ದೇವರಕೊಂಡ ಮನೆಯಲ್ಲೇ ಇಬ್ಬರು ಗುಟ್ಟಾಗಿ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ರಶ್ಮಿಕಾ ಬಾಲಿವುಡ್ ತಾರೆ, ವಿಜಯ್ ದೇವರಕೊಂಡ ತೆಲುಗು ಸ್ಟಾರ್. ಇಬ್ಬರು ಕಲಾವಿದರೇ. ಇವರ ಎಂಗೇಜ್ಮೆಂಟ್ ಅಂದರೆ ಅದ್ಧೂರಿಯಾಗಿ ಎಲ್ಲರ ಸಮ್ಮುಖದಲ್ಲಿ ನಡೆಯುತ್ತೆ ಅನ್ನುವ ನಿರೀಕ್ಷೆ ಇರುತ್ತೆ. ಆದರೆ ಇಬ್ಬರು ಗುಟ್ಟಾಗಿ ಕದ್ದು ಮುಚ್ಚಿ ಯಾರಿಗೂ ಗೊತ್ತಾಗದ ಹಾಗೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ಇಬ್ಬರ ಕುಟುಂಬ ಸದಸ್ಯರು ಹಾಗೂ ತೀರಾ ಆಪ್ತ ಕೆಲ ಸ್ನೇಹಿತರಿಗಷ್ಟೇ ಕರೆದು ಉಂಗುರ ಹಾಕೊಂಡಿದ್ದಾರೆ. ಇಬ್ಬರ ಎಂಗೇಜ್ಮೆಂಟ್ ಎಷ್ಟು ಗುಟ್ಟು ಗುಟ್ಟಾಗಿ ನಡೆದಿದೆ ಅಂದರೆ ಒಂದೇ ಒಂದು ಫೋಟೋ ಕೂಡ ರಿವೀಲ್ ಮಾಡಿಲ್ಲ. ಬಹುಶಃ ದೀಪಿಕಾ ಪಡುಕೋಣೆ ನಂತರ ಇಂಡಿಯನ್ ಸಿನ್ ಇಂಡಸ್ಟ್ರಿಯಲ್ಲಿ ಇಷ್ಟು ದೊಡ್ಡ ಸಕ್ಸಸ್ ಕಂಡ ನಟಿಮಣಿ ಅಂದರೆ ಅದು ರಶ್ಮಿಕಾ ಮಂದಣ್ಣ ಮಾತ್ರ.
ಕಿರಿಕ್ ಪಾರ್ಟಿ ಸಿನಿಮಾದಿಂದ ಇಂಡಸ್ಟ್ರಿಗೆ ಬಂದ ಈ ಬ್ಯೂಟಿ ಮೊದಲ ಚಿತ್ರದಿಂದಲೂ ಮುಟ್ಟಿದ್ದೆಲ್ಲ ಚಿನ್ನ. ನೂರಾರು ಕೋಟಿ ಬಂಡವಾಳ ಹಾಕಿರುವ ಸಿನಿಮಾಗಳಲ್ಲಿ ಬ್ಯುಸಿಯಾಗಿರುವ ರಶ್ಮಿಕಾ ಹಸೆಮಣೆ ಏರೋದಕ್ಕೂ ಟೈಮ್ ಫಿಕ್ಸ್ ಮಾಡಿಕೊಂಡಿದ್ದಾರೆ. ಕಳೆದ 6 ವರ್ಷಗಳಿಂದಲೂ ರೌಡಿ ಬಾಯ್ ವಿಜಯ್ ದೇವರಕೊಂಡ ಜೊತೆ ರಶ್ಮಿಕಾ ಡೇಟಿಂಗ್ ಮಾಡ್ತಾ ಇದ್ದು, ಸಿನಿಮಾದ ಕೆಲಸದ ನಡುನಡುವೆ ಆಗಾಗ ಭೇಟಿ ಆಗ್ತಾ ಇದ್ರು. ಟಾಲಿವುಡ್ನಲ್ಲಿ ರಶ್ಮಿಕಾ ಬ್ಯಾಕ್ ಟು ಬ್ಯಾಕ್ ಸಕ್ಸಸ್ ಸಿನಿಮಾಗಳನ್ನೇ ಕೊಟ್ಟು ಬಂದಿದ್ದಾರೆ. ರಶ್ಮಿಕಾ ಇದ್ದಲ್ಲಿ ಗೆಲುವು ನಿಶ್ಚಿತ ಅನ್ನೋ ಹಾಗಾಗಿತ್ತು. ಆದರೆ ಈಗೀಗೆ ಸಕ್ಸಸ್ಫುಲ್ ರನ್ನಿಂಗ್ನಲ್ಲಿ ಇರುವಾಗಲೇ ತನ್ನ ಕೆರಿಯರ್ನ ಮತ್ತೊಂದು ಚಾಪ್ಟರ್ ತೆರೆದಿಟ್ಟಿದ್ದಾರೆ ರಶ್ಮಿಕಾ. ಅದು ಮದುವೆ ಚಾಪ್ಟರ್. ಗುಟ್ಟಾಗಿ ಎಂಗೇಜ್ಮೆಂಟ್ ಆದರೆ ಏನಂತೆ, ಅದ್ದೂರಿಯಾಗಿ ಮದುವೆ ಆಗುತ್ತೇವೆ ಅಂತ ಆಪ್ತರ ಬಳಿ ಹೇಳಿಕೊಂಡಿರುವ ಈ ಗೀತಾ ಗೋವಿಂದ 2026ರ ಫೆಬ್ರವರಿ ತಿಂಗಳಲ್ಲಿ ಮದುವೆ ಆಗೋದು ಫಿಕ್ಸ್ ಅಂತಿದ್ದಾರೆ.